Welcome to Plantation Info. November ತಿಂಗಳಲ್ಲಿ ಕಾಳುಮೆಣಸಿನ ಬಳ್ಳಿಗೆ 200 ಲೀಟರ್ ನೀರಿಗೆ ನೈಂಟಿನಾಲ್ 1 ಕೆಜಿ, SOP 1 KG, chelated micronutrient 200 gram, fulvic acid 200 gram, ಇದರ ಜೊತೆಗೆ ಸ್ಪ್ರೆಡ್ಡರನ್ನು 100 ml 200 ಲೀಟರ್ಗೆ ಮಿಶ್ರಣ ಮಾಡಿ ಸ್ಪ್ರೇ ಮಾಡಿದರೆ ಕಾಳುಮೆಣಸಿನ ಕಾಳುಗಳು ದಪ್ಪವಾಗಿದ್ದು ಇದರ ಡೆನ್ಸಿಟಿ ಕೂಡ ಜಾಸ್ತಿ ಆಗುತ್ತದೆ, ಅಂದರೆ ತೂಕ ಕೂಡ ಜಾಸ್ತಿ ಆಗುತ್ತದೆ. SOPಯನ್ನು ಸೇರಿಸುವುದರಿಂದ ಮಳೆಗಾಲ ಮುಗಿದ ನಂತರ ನೀರಿನ ಬರದಿಂದ ಉಂಟಾಗುವ ಸ್ಟ್ರೆಸ್ಸನ್ನು ಮೆಣಸಿನ ಬಳ್ಳಿಗೆ ನಿರ್ವಹಣೆ ಮಾಡಲು ಸಾಧ್ಯವಾಗುತ್ತದೆ. ಹಾಗಾಗಿ SOPಯನ್ನು ಈ ಸ್ಪ್ರೇಯಲ್ಲಿ ಖಂಡಿತ ಸೇರಿಸಲೇಬೇಕು. SOP ಅಂದರೆ ಸಲ್ಫೇಟ್ ಆಫ್ ಪೊಟ್ಯಾಶ್ ಆಗಿರುತ್ತದೆ. ಇದು ಪೋಷಕಾಂಶಗಳ ಹೀರುವಿಕೆಯನ್ನು ಜಾಸ್ತಿ ಮಾಡುತ್ತದೆ. ಹಾಗೆಯೇ ಫಲ್ವಿಕ್ ಆಸಿಡ್ ಕೂಡ ಪೋಷಕಾಂಶಗಳ ಹೀರುವಿಕೆಯನ್ನು ಜಾಸ್ತಿ ಮಾಡುತ್ತದೆ. ಹಾಗೆಯೇ ಮಳೆಗಾಲ ಮುಗಿಯುವ ಸಮಯದಲ್ಲಿ ಬಳ್ಳಿ ಹಳದಿ ಆಗುವುದನ್ನು ತಪ್ಪಿಸಲು ನೀವು ಪೊಟ್ಯಾಷಿಯಂ ಫಾಸ್ಫೋನೇಟ್ 1 ಕೆಜಿಯನ್ನು ಇದರ ಜೊತೆಗೆ ಮಿಶ್ರಣ ಮಾಡಬಹುದು. ಹಾಗೆ ಯಾವುದಾದರೂ ಹುಳಗಳ ಬಾಧೆಗಳಿದ್ದರೆ ನೀವು ನೀಮ್ ಆಯಿಲ್ ಅಥವಾ ಯಾವುದಾದರೂ ಇನ್ಸೆಕ್ಟಿಸೈಡನ್ನು ಇದರ ಜೊತೆಗೆ ಸೇರಿಸಿ ಸ್ಪ್ರೇ ಮಾಡಬಹುದು. ಈ ಕೆಲಸವನ್ನು ನೀವು ನವೆಂಬರ್ ತಿಂಗಳಲ್ಲಿ ಮಾಡಿದರೆ ನಿಮ್ಮ ಮೆಣಸಿನ ಬಳ್ಳಿಯು ಆರೋಗ್ಯದಿಂದ ಇದ್ದು ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. ಈ ಸ್ಪ್ರೇ ಮಾಡುವುದರಿಂದ ಲೀಟರ್ ವೆಯ್ಟ್ ಕೂಡ ಜಾಸ್ತಿ ಆಗುತ್ತದೆ. Thank you.